My channel first time ನಮ್ಮ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ರೆಸಿಪಿದೆಲ್ಲ ಫ್ರೆಂಡ್ಸ್. ಈಗೆಲ್ಲ ನೀವು ಆಲ್ರೆಡಿ ಇವಾಗೆಲ್ಲ ಸ್ಕ್ಯಾಮ್ಗಳು ನಡೀತಾ ಇದೆ. ಈ ಮೊಬೈಲ್ ಬಂದಾಗಿಂದ ಇವಾಗಂತೂ ತುಂಬಾನೇ ನಡೀತಾ ಇದೆ ಫ್ರೆಂಡ್ಸ್. ಅದೊಂದು ನಮ್ಮನೇಲೇ ನಡೆದಿರುವಂಥ ಘಟನೆ, ಅದನ್ನ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ ಈ ವಿಡಿಯೋನ. ಯಾಕಪ್ಪ ಏನಾಯಿತು ಅಂತಂದರೆ, ಇವಾಗ ಎಷ್ಟೇ ನಾವು ಇದಾದ್ರೂ ಈ ಥರ ಒಂದೊಂದ್ಸಲ ಎಡವು ಬಿಡ್ತೀವಿ. ಆ ಥರ ಎಡವುದೇನೆ ಇರಬೇಕು ಅಂದರೆ ಈ ಥರದ್ದು ನಮಗೊಂದು ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನೀವು ಮುಂದೆ ಯಾರಾದರೂ ಆ ಥರ ಮಾಡಬೇಕು ಅಂದರೆ ಯೋಚನೆ ಮಾಡಿ ಮಾಡಿ. ಸ್ಕ್ಯಾಮ್ಗಳು ಇವಾಗ ತುಂಬಾ ನಮಗೆ ತುಂಬ ಮೆಸೇಜ್ಗಳು ಬರುತ್ತೆ, ನಿಮಗೆ ಅಷ್ಟು ದುಡ್ಡು ಬಂದೈತೆ, ಇಷ್ಟು ದುಡ್ಡು ಬಂದೈತೆ, ಅದು ಕ್ಲಿಕ್ ಮಾಡಿ, ಆಮೇಲೆ ಅದು ಫೋನ್ ಮಾಡಿ ಅಂತೆಲ್ಲ ಕೊಟ್ಟಿರ್ತಾರೆ. ನಾವು ಬಂದೈತೆ ಅಂತ ಫೋನ್ ಮಾಡಿದ್ರೆ ಅವಾಗ ಒ ಟಿ ಪಿ ಕೇಳ್ತಾರೆ. ಅವಾಗೆಲ್ಲ ಕೊಟ್ಟಾಗ ಏನಾಗುತ್ತೆ, ನಮ್ಮ ಡೀಟೇಲ್ಸ್ ಎಲ್ಲ ಹೋಗಿ ದುಡ್ಡಿದ್ರೆ ದುಡ್ಡೆಲ್ಲ ಕಟ್ ಮಾಡ್ಕೋತಾರೆ. ಆ ಥರ ಎಲ್ಲ ಆಗ್ತಾ ಇದೆ. ಆಮೇಲೆ ಮತ್ತೆ ಇನ್ನೊಂದು ಏನಪ್ಪ ಅಂದರೆ ಇದು ಇನ್ಸ್ಟಾಗ್ರಾಮು ಮತ್ತು ಇದು ಇನ್ನೊಂದು ಏನಪ್ಪ ಅದು ಇನ್ನೊಂದು ಬಂದ್ಬಿಟ್ಟು ಟೆಲಿಗ್ರಾಮಲ್ಲಿ ಜಾಸ್ತಿ ಇದು ಫ್ರಾಡು ನಡೀತಾ ಇರೋದು ಫ್ರೆಂಡ್ಸ್. ಸುಮ್ಮನೆ ಮೆಸೇಜ್ ಮಾಡ್ತಾರೆ, ನಿಮಗೆ part time job ಮಾಡಬೇಕಾ ಅಂತ ಕೇಳ್ತಾರೆ. ಆವಾಗ ಪಾರ್ಟ್ ಟೈಮ್ ಜಾಬ್ಗೆ ಪಾಪ ಇವಾಗ ಏನು ಅಂದರೆ ಮಿಡ್ಲ್ ಕ್ಲಾಸ್ ಅವರೇ ಜಾಸ್ತಿ ಇದಕ್ಕೆ ಬೀಳೋದು. ಯಾಕೆಂದರೆ ಇವಾಗ ಒಂದು ಕೆಲಸ ಮಾಡ್ತಿರ್ತಾರೆ, ಇದರಲ್ಲೂ ಸ್ವಲ್ಪ ಏನಾದರೂ ಬಂದರೆ ಖರ್ಚಿಗಾಗುತ್ತೆ ಅಂತ ಯೋಚನೆ ಮಾಡ್ತಾರೆ. ಅದಕ್ಕೋಸ್ಕರ ಇದು ನಮ್ಮ ಹುಡುಗಿನೇ ಎಡವಿರೋದು. ಅಂದರೆ ಸದ್ಯ ದುಡ್ಡೇನು ಹೋಗಿಲ್ಲ ನಮ್ಮ ಪುಣ್ಯಕ್ಕೆ. ಒಂದು ಸ್ವಲ್ಪ ಆಗ್ತಿದ್ದಂಗೆನೆ ಅವಳಿಗೆ ಗೊತ್ತಾಗಿ ಡಿಲೀಟ್ ಮಾಡಿ ಬ್ಲಾಕ್ ಮಾಡಿದ್ದಾಳೆ. ಏನಾಯ್ತಪ್ಪ ಅಂದರೆ ಟೆಲಿಗ್ರಾಮಲ್ಲಿ ಮೆಸೇಜ್ ಬಂತು ಆಯ್ ಅಂತ. ಆವಾಗ ಈ ಥರ ಪಾರ್ಟ್ ಟೈಮ್ ಜಾಬ್ಗೆ ಮಾಡ್ತೀರಾ ನೀವು ಅಂತ ಕೇಳಿದ್ರು. ಹ್ಞೂ, ಇವಳು ಇವಳು ನನಗೂ ಹೇಳಲಿಲ್ಲ ನಮ್ಮ ಹುಡುಗಿ, ಮಾಡೋಣ ಅಂತ ಅವಳಿಗೂ ಒಂದು ಆಸೆ, ಅಷ್ಟೆಷ್ಟು ದುಡ್ಡು ಬರುತ್ತಲ್ವ, ಖರ್ಚಿಗಾಗುತ್ತೆ. ಆಲ್ರೆಡಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ, ಆದರೂ ಇದು ಪಾರ್ಟ್ ಟೈಮ್ ಅಲ್ವಾ, ಮನೇಲಿದ್ದಾಗ ಒಂದು ಸ್ವಲ್ಪ ಮೆಸೇಜ್ ಅದೇ ಅದೇನಪ್ಪ ಅಂದರೆ ಒಂದು ಏನೋ ಕಳಿಸ್ತಾರೆ, ಅದು ರೇಟಿಂಗ್ ಕೊಡೋದು, ಅದೇ ಸ್ಟಾರ್ಗಳು ಕೊಡೋದು, ಅದನ್ನ ಕೊಟ್ಬಿಟ್ಟು ಅವ್ರಿಗೆ ಕಳಿಸೋದು. ಅದರಲ್ಲಿ ಒಂದು ಆದಮೇಲೆ ಇಷ್ಟು ನೀವು ಪಾಸ್ ಆಗಿದೆ, ಇಷ್ಟು ದುಡ್ಡು ಬರುತ್ತೆ ಅಂತ ಕಳಿಸೋದು, ಆ ಥರದ್ದು. ಅದು ಈ ಥರದ್ದು ಯಾರಾದಾದರೆ ಹುಷಾರಾಗಿರಿ ಅಂತ ನಾನು ಇದು ಹೇಳ್ತಿರೋದು, ನಮ್ಮ ಹುಡುಗಿಗಾಗಿರೋ ಎಕ್ಸ್ಪೀರಿಯನ್ಸ್ ಇದು. ಆ ಥರ ಮಾಡಿಕೊಂಡು ಅದು ಅಷ್ಟೆಲ್ಲ ಮಾಡಿ ಒಂದು ಇನ್ನೂರು ರೂಪಾಯಿ ಬಂತು ದುಡ್ಡು. ಆಮೇಲೆ ಇವಳಿಗೆ ಡೌಟ್ ಬಂತು. ನಾನು ಅವತ್ತು ಬೆಳಗ್ಗೆನೇ ಮಾಡ್ತಾ ಇದ್ದಾಳೆ, ಏನು ಇಷ್ಟೊಂದು ಇಷ್ಟು ಬೇಗ ಎದ್ದು ಹಿಂಗೆ ಮಾಡ್ತಾಳಲ್ಲ, ಅವ್ಳು ಬೇಗ ಹೇಳೋದೇ ಡೌಟು, ಆದರೆ ಎದ್ದು ಮಾಡ್ತಿದ್ದಾಳೆ ಅಂದರೆ ನಾನು ಅಷ್ಟು ಅವಳು ಹೇಳಿದ್ದು ನನಗೆ ಅಷ್ಟು ತಲೆಗೆ ಹೋಗಲಿಲ್ಲ. ಅವಳು ಹೇಳಿದ್ದು ನಾನು ಅರ್ಥ ಮಾಡ್ಕೊಳ್ಳಿಲ್ಲ, ಸುಮ್ಮನಾಗೋದೆ, ಏನೋ ಅವ್ಳ ಕೆಲ್ಸದ್ದೇನೋ ಮಾಡ್ತಾವಳೆ ಅಂತ. ಆಮೇಲೆ ನಾನೊಂದು ನಾನು ಒಂದು ಯೂಟ್ಯೂಬಲ್ಲೇ ನೋಡಿದೆ, ಫೇಸ್ಬುಕ್ಕಲ್ಲೇ ಒಂದು ಹುಡುಗಿ ಅದೇ ಥರ ಮಾಡಿ ಆ ಹುಡುಗಿನ ಸ್ಕ್ಯಾಮ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡೆಲ್ಲ ಕಿತ್ಕೊಂಡು ಕೊನೆಗೆ ಲಕ್ಷಗಟ್ಟಲೆ ದುಡ್ಡು ಕೇಳಿದಾಗ ಹುಡುಗಿ ಸೂಸೈಡ್ ಮಾಡ್ಕೊಳಕ್ಕೆ ಹೋಗ್ತಾಳೆ. ಅದನ್ನು ನಾನು ನೋಡಿದೆ. ನೋಡ್ಬಿಟ್ಟು ಅವಳಿಗೆ ಹೇಳ್ದೆ ನಾನು, ಈ ಥರ ಇರುತ್ತೆ ಹುಷಾರಾಗಿರು ಅಂತ. ಅದನ್ನು ಪೊಲೀಸ್ನವರೇ ಹಾಕಿರೋದು, ಅದನ್ನು ಪೊಲೀಸ್ನವರೇ ಹಾಕಿರೋದು. ಅಂದರೆ ಜನರಿಗೆ ತಿಳುವಳಿಕೆ ಬರಲಿ. ಆಲ್ರೆಡಿ ಇವಾಗ ನೀವು ಫೋನಲ್ಲೆಲ್ಲ ಕೇಳ್ತಾ ಇರ್ಬೋದು, ಈ ಥರ ಬರುತ್ತೆ ಮೆಸೇಜ್ಗಳು ಅಂತ, ಹುಷಾರಾಗಿರಿ ಅಂತೆಲ್ಲ ಹಾಕ್ತಾ ಇದ್ದಾರೆ. ಹಂಗಾಗಿ ಇದು ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಆಮೇಲೆ ನಮ್ಮ ಹುಡುಗಿಗೆ ಸ್ವಲ್ಪ ಡೌಟ್ ಬಂದು ಕೊನೆಗೆ ಅದನ್ನೆಲ್ಲ ಚೆಕ್ ಮಾಡಿದಾಗ ಅದು ಫ್ರಾಡ್ ಅಂತ ಗೊತ್ತಾಗಿ ಆ ನಂಬರ್ನ ಡಿಲೀಟ್ ಮಾಡಿ ಬ್ಲಾಕ್ ಮಾಡಿದ್ದಾಳೆ. ಆದರೂ ಇವಾಗ ಏನಪ್ಪ ಭಯ ಇರೋದು ಅಂದರೆ, ಇವಾಗ ಆಲ್ರೆಡಿ ಅವ್ರು ಇನ್ನೂರು ರೂಪಾಯಿ ಕಳಿಸಿದ್ದಾರೆ.
ಇವಳ ನಂಬರ್ಗೆ ಅದು ಫೋನ್ಪೇಲಿ ಬಂದಿದೆ, ಬಂದು ಇನ್ನೂರು ರೂಪಾಯಿ ಬಂದಿದೆ. ಆದರೆ ಇವಾಗ ನಂಬರೆಲ್ಲ ಅವ್ರ ಹತ್ರ ಇರೋದ್ರಿಂದ ಮತ್ತೆ ಇವಾಗ ಏನಾರು ಅದ್ರಿಗೆ ದುಡ್ಡು ಹೋದರೆ ಕಟ್ ಮಾಡ್ಕೊಂಡ್ಬಿಡ್ತಾರೇನೋ ಅಂತ ಭಯ ಇದೆ. ನನಗೂ ಇದೆ, ಅವಳಿಗೂ ಹೇಳ್ದೆ. ಅದಕ್ಕೆ ಏನು ಮಾಡ್ತಾ ಇದ್ದಾಳೆ ಇವಾಗ, ಅದು ನಾವೇನೇ ಆದ್ರೂ ಇವಾಗೇನೋ ಬ್ಯಾಲೆನ್ಸ್ ಇಲ್ಲ ಅದರಲ್ಲಿ, ಅಕಸ್ಮಾತ್ ಇವಾಗ ಸಂಬಳದ ದುಡ್ಡು ಅದಕ್ಕೆ ಹಾಕ್ತಾರೆ, ಕಟ್ಟಾಗ್ಬಿಟ್ರೆ ಅಂದ್ಬಿಟ್ಟು ಇವಾಗ ಹೊಸ್ದಾಗೆ ಅಕೌಂಟ್ ಮಾಡಿಸು ಅಂತ ಹೇಳಿದ್ದೀನಿ. ಅದೇನೇ ಆಗಲಿ ಇವಾಗ ಆಲ್ರೆಡಿ ಅದರಲ್ಲಿ ಡೀಟೇಲ್ಸ್ ಇರೋದ್ರಿಂದ ಅಕಸ್ಮಾತ್ ಹೆಂಗಾದರೂ ಅವ್ರಿಗೆ ದುಡ್ಡು ಕಟ್ ಮಾಡ್ಕೊಂಬಿಟ್ರೆ ಅಂತ ಭಯಕ್ಕೆ ನಾನು ಅದು ಅಕೌಂಟ್ ಹಂಗೆ ಇಟ್ಕೊಳ್ಳಿ, ಅದಿನ್ನೇನು ಯೂಸ್ ಮಾಡಬೇಡ, ಹೊಸ್ದಾಗಿ ಅಕೌಂಟ್ ಮಾಡಿಸ್ಕೊ, ಇವಾಗ ಇನ್ನೇನು ಮಾಡೋಕ್ಕಾಗಲ್ಲ, ಅದು ಹಾಗೆ ಇಟ್ಕೊಳ್ಳಿ ಅಂದ್ಬಿಟ್ಟು ಹೇಳಿದ್ದೀನಿ. ಆ ಥರ ನಿಮ್ಗೆ ಯಾರಿಗಾದರೂ ಗೊತ್ತಿದ್ದರೆ ಸುಮ್ಮನೆ ಎಡವಕ್ಕೆ ಹೋಗಬೇಡಿ. ಇವಾಗ ಏನೋ ಸುಮ್ಮನೆ ಯಾರು ದುಡ್ಡು ಕೊಡಲ್ಲ. ಇವಾಗ ಸುಮಾರು ಫೋನಲ್ಲೆಲ್ಲ ನೋಡ್ತಾನೆ ಇರ್ತೀವಿ, ಸುಮ್ಮ ಸುಮ್ಮನೆ ಯಾರು ಕೊಡ್ತಾರೆ ಹೇಳಿ? ನಾವು ಇವಾಗ ಕೆಲಸ ಮಾಡಿದ್ರೇ ನಮ್ಗೆ ದುಡ್ಡು ನೋಡೋಕ್ಕಾಗೋದು ಅಂತಿದ್ರೆ ಸುಮ್ಮ ಸುಮ್ಮನೆ ಯಾರು ಕೊಡ್ತಾರೆ? ಹಾಂ, ಸುಮ್ಮನೆ ಅದೇನೋ ಟಿಕ್ ಮಾಡೋದಂತೆ ಅವಕ್ಕೆಲ್ಲ ಕೊಡ್ತಾರೆ ಅಂತೇಳಿ ಹೋಗಿ ಏನೋ ಒಂದು ಆಸೆ ಸ್ವಲ್ಪ ಬಂದರೆ ಖರ್ಚಿಗಾಗುತ್ತೆ. ಮಿಡ್ಲ್ ಕ್ಲಾಸ್ ಜನಗಳದ್ದೇ ಅಷ್ಟೇ ಅಲ್ವಾ, ಅದಕ್ಕೊಂದು ಸಾವಿರ ಬಂದರೆ ಇದಕ್ಕಾಗುತ್ತೆ, ಇದಕ್ಕೆ ಕಟ್ಕೋಬೋದು, ಅದಕ್ಕೆ ಕಟ್ಕೋಬೋದು ಅಂತ ಯೋಚನೆ ಮಾಡ್ತಾರೆ. ಆ ಥರ ನೀವು ಯೋಚನೆ ಮಾಡಿ ಮಾಡಿ. ಇವಾಗ ಇನ್ಯಾರಾದರೂ ವಾಟ್ಸಪ್ಪಲ್ಲೇ ಆಗಲಿ ಟೆಲಿಗ್ರಾಮಲ್ಲೇ ಆಗಲಿ ಮೆಸೇಜ್ಗಳು ಬಂದಾಗ ಹುಷಾರಾಗಿ ಅದನ್ನು ಒತ್ತಿ, ಡಿಲೀಟೇ ಮಾಡೋಕ್ಕೆ ನಿಮ್ಗೆ ಗೊತ್ತಿಲ್ಲದೆ ಇರೋ ಮೆಸೇಜ್ಗಳು ಬಂದರೆ ಅದನ್ನ ಆನೇ ಮಾಡಬೇಡಿ. ಸುಮ್ಮನೆ ಒತ್ತೋದು, ಕ್ಲಿಕ್ ಮಾಡೋದು. ನನಗೆ ಸುಮಾರು ಮೆಸೇಜ್ ಬರುತ್ತೆ, ಒಂದು ಲಕ್ಷ ಬಂದೈತೆ ನಿಮ್ಮ ಅಕೌಂಟ್ಗೆ, ಎರಡು ಲಕ್ಷ ಬಂದೈತೆ, ಹಾಗೆಲ್ಲ ಬರ್ತಾನೆ ಇರುತ್ತೆ. ನಾನು ನನ್ನ ಅಕೌಂಟ್ ನಂಬರ್ ನೋಡ್ಕೋತೀನಿ, ನಮ್ಮ ಬ್ಯಾಂಕ್ ನೋಡ್ಕೋತೀನಿ, ಅದಿಲ್ವಾ ಡಿಲೀಟ್ ಮಾಡಾಕ್ತೀನಿ ಅಷ್ಟೇ. ನಿಮ್ಮ ಬ್ಯಾಂಕು ನಿಮ್ಮ ಅಕೌಂಟ್ ಯಾವ್ದಾರಿದೆ ಅದರ್ದಾ ನೋಡಿ, ನೋಡಿದ್ರು ಬೇಕಾ ಬ್ಯಾಂಕ್ ಹತ್ರ ಹೋಗಿ ವಿಚಾರಿಸಿ, ಮೆಸೇಜ್ ತೊಗೊಂಡೋಗಿ ಈ ಥರ ಬಂದಿದೆ ಸರ್, ಏನಿದು ಎತ್ತಿದ್ದು, ಅಲ್ಲೇ ಕೇಳಿದಾಗ ಅವ್ರು ನೋಡ್ಬಿಟ್ಟು ಹೇಳ್ಬಿಡ್ತಾರೆ ಅದು ಕರೆಕ್ಟಾಗಿದೆಯಾ ಇಲ್ವಾ ಅಂತ ಡೀಟೇಲ್ಸ್ ನಿಮ್ಗೆ ಗೊತ್ತಾಗುತ್ತೆ. ಆ ಥರ ಇರುತ್ತೆ ಈಗೆಲ್ಲ ನಡೀತಾ ಇರೋದು ಹಾಗೆ. ಸುಮ್ಮನೆ ಏನು ಅಲ್ಲಿವರೆಗೂ ಹೋಗೋರು ಯಾರಪ್ಪ ಬಿಡು, ಇಲ್ಲೇ ಮಾಡೋಣ ಮುಟ್ಕೊಳ್ಳೋಣ ಅಂತ ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ ಫ್ರೆಂಡ್ಸ್. ಅದೊಂದು ಹೇಳ್ಬೇಕು ಅಂತ ನಾನು ತುಂಬ ಅನ್ಕೋತಾ ಇದ್ದೆ, ಯಾಕೆ ನಮ್ಮ ಹುಡುಗಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಅದು ಅದು ಒಂದಲ್ಲದೆ ಇನ್ನೂ ಒಂದು ಎಡವಟ್ಟು ಮಾಡ್ಕೊಂಡಿದ್ಲು. ಅದು ಏನಪ್ಪ ಅಂದರೆ ಈಗೇನೆ ವಾಟ್ಸಪ್ಪಲ್ಲಿ ಬಂದು ಮೆಸೇಜು, ಅದೇನಾಯಿತು ಅಂದರೆ ಇವಳು ಅದರಲ್ಲೂ ಹಂಗೇನೆ ಜಾಬ್ಗೆ ಅಂತ ಕಳಿಸಿದಾಳೆ. ಅವರು ಜಾಬ್ಗೆ ಅಂತ ಅಂದಮೇಲೆ ಮೆಸೇಜ್ ಮಾಡಬೇಕು, ವೀಡಿಯೋ ಕಾಲ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇವಳಿಗೆ ಭಯ ಆಗ್ಬಿಟ್ಟಿದೆ, ವೀಡಿಯೋ ಕಾಲೆಲ್ಲ ಕಟ್ ಮಾಡ್ತಾ ಇದ್ದಾಳೆ. ಅವರು ಒಂದು ನಂಬರಲ್ಲ, ಅದು ಎಷ್ಟು ನಂಬರ್ ಇಟ್ಕೊಂಡಿದ್ರೋ ಗೊತ್ತಿಲ್ಲ. ಒಂದು ಬ್ಲಾಕ್ ಮಾಡಿದ್ರೆ ಇನ್ನೊಂದು ನಂಬರಿಂದ ಇನ್ನೊಂದು ನಂಬರಿಂದ ಇನ್ನೊಂದು ನಂಬರಿಂದ ಮಾಡ್ತಾನೆ ಇದ್ದಾರೆ. ಅವಳು ಎಲ್ಲನೂ ಬ್ಲಾಕ್ ಮಾಡಿ ಮಾಡಿ ಕೊನೆಗೆ ಏನಾಯ್ತದು, ವಾಟ್ಸಪ್ಪೇ ಬ್ಲಾಕ್ ಆಯಿತು. ಅಂದರೆ ಬ್ಲಾಕ್ ಏನೋ ಇದೇ ಆಗೋಗಿತ್ತು, ಬ್ಯಾನೇ ಆಗೋಗಿತ್ತು. ಮತ್ತೆ ಅದಕ್ಕೇನೋ ರಿಕ್ವೆಸ್ಟ್ ಕಳಿಸಿ ಕೇಳ್ಕೊಂಡ ಮೇಲೆ ಅದು ಮತ್ತೆ ರೀಓಪನ್ ಆಗೋಕ್ಕೆ ಒಂದು ವಾರ ಹದಿನೈದು ದಿನ ತಗೋತು ಅದು. ಆ ಥರ ಬ್ಲಾಕೇ ಆಗೋಗಿತ್ತು. ಅಂದರೆ ಆ ಥರ ಮುಖನೂ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡೋ ಇದು ಇದೆ ಇವಾಗ. ಹಾಗಾಗಿ ವಾಟ್ಸಪ್ಪಲ್ಲೇ ಆಗಲಿ ಟೆಲಿಗ್ರಾಮಲ್ಲೇ ಆಗಲಿ ಯಾವುದೇ ಆದರೂ ಒಂದು ಸ್ವಲ್ಪ ಯೋಚನೆ ಮಾಡಿ ಮಾಡಿ. ಆಮೇಲೆ ಸಿಗಾಕೊಂಡ್ರು ಅದನ್ನೆಲ್ಲ ತಲೆಗೆ ಹಾಕ್ಕೊಂಡು ಇದು ಮಾಡಬೇಡಿ. ಪೊಲೀಸ್ನವ್ರು ಎಲ್ಪ್ ಇದೆ ಇವಾಗೆಲ್ಲ, ಆಲ್ರೆಡಿ ಫೋನಲ್ಲೇ ಬರ್ತಾಯಿದೆ, ಇದಕ್ಕೆ ಹೋಗಿ ಎಲ್ಪ್ ಮಾಡ್ತಾರೆ, ಆ ಥರ ಏನಾದರೂ ಎಡವಟ್ಟು ಆಗಿಬಿಟ್ರೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಎದುರ್ಕೊಂಡು ಅವ್ರಿಗೆ ದುಡ್ಡುಗಳಂತೂ ಕೊಡೋಕೆ ಹೋಗ್ಬಾರ್ದು, ಅದೇನೇ ಆಗಲಿ. ಒಂದು ಸಲ ದುಡ್ಡು ಕೊಟ್ಟರೆ ಅವ್ರು ಅದನ್ನೇ ರೂಢಿ ಮಾಡಿಕೊಂಡು ಕೇಳೋಕ್ಕೆ ಶುರು ಮಾಡ್ತಾರೆ. ಅದಕ್ಕೋಸ್ಕರ ಇದೊಂದು ಹೇಳ್ಕೋಬೇಕು ಅಂತ, ಅದು ನನ್ನ ಮಗಳಿಗಾಗಿರೋ ಎಕ್ಸ್ಪೀರಿಯೆನ್ಸ್ನ. ಸದ್ಯ ಇವಾಗ ಏನೂ ಆಗಿಲ್ಲ, ದುಡ್ಡಂತೂ ಹೋಗಿಲ್ಲ.
ಗೊತ್ತಾಗಿ ಇವಾಗೆಲ್ಲ ಬ್ಲಾಕ್ ಮಾಡಿದ್ದಾಳೆ. ಆದರೆ ನಾನು ಅಕೌಂಟ್ನ ಯೂಸ್ ಮಾಡೋದು ಬೇಡ ಅಂತ ಹೇಳಿದ್ದೀನಿ. ಮತ್ತೆ ಹೊಸ ಅಕೌಂಟ್ ಯೂಸ್ ಮಾಡ್ಕೋ, ಅದು ಬೇಡವೇ ಬೇಡ ಅಂತ ಹೇಳಿದ್ದೀನಿ. ನಿಮಗೂ ಯಾರಿಗಾದರೂ ಆ ಥರ ಆಗಬಾರ್ದು ಅಂತ ಒಂದು ನಮಗಾಗಿರೋ ಎಕ್ಸ್ಪೀರಿಯೆನ್ಸ್ನ ಹೇಳ್ಕೊತಾ ಇದ್ದೀವಿ. ನಿಮ್ಗೆ ಇವಾಗ ಯಾವುದೋ ಒಂದು ಬರುತ್ತೆ, ಅವಾಗ ನಿಮ್ಗೆ ನೆನಪಾಗುತ್ತೆ, ಓ ಇವ್ರು ಈ ಥರ ಹೇಳಿದ್ರು, ಆ ಥರ ಇರ್ಬೋದೇನೋ ಅಂತ ಒಂದು ಸ್ವಲ್ಪ ನಿಧಾನ ಯೋಚಿಸಿ ಅದನ್ನ ನೋಡ್ತೀರಾ. ಇಲ್ಲ ನಿಮ್ಮದಾದರೆ ಇಟ್ಕೋತೀರಾ, ಇಲ್ಲ ಡಿಲೀಟ್ ಮಾಡಲಿ ಅನ್ನೋದು ಉದ್ದೇಶಕ್ಕೋಸ್ಕರ ಇದು ಹೇಳ್ತಾ ಇರೋದು. ಯಾರೇ ಆದರೂ ಸ್ವಲ್ಪ ಯೋಚನೆ ಮಾಡಿ ಮಾಡಿ ಫ್ರೆಂಡ್ಸ್. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿರೋದಷ್ಟೇ. ನಾ ನಮ್ಮ ಥರನೇ ಎಲ್ಲರೂ ಸ್ವಲ್ಪ ತಿಳ್ಕೊಳ್ಳಿ. ನಾವು ಎಷ್ಟೇ ತಿಳ್ಕೊಂಡಿದ್ರು ಯಾಮಾರ್ಬಿಡ್ತೀವಿ ನೋಡಿ ಈ ಥರ. ನಮ್ಮ ಹುಡುಗಿನೂ ಓದಿ ಕೆಲಸಕ್ಕೆಲ್ಲ ಹೋಗ್ತಿದ್ದಾಳೆ, ಆದ್ರೂ ಅದೊಂದು ಸಲ ಆಯಿತು, ಇವಾಗ ಇದೊಂದು ಸಲ ಆಗಿದೆ. ನಾನು ಹಂಗೂ ಅವಳಿಗೆ ಬೈದೆ, ಹಿಂಗೆಲ್ಲ ಗೊತ್ತಿದ್ರು ಯಾಕೆ ಮಾಡಿದೆ, ಸುಮ್ಮ ಸುಮ್ಮನೆ ಯಾರು ದುಡ್ಡು ಕೊಡ್ತಾರೆ ಅಂತ ಹೇಳಿ. ಏನು ಇಲ್ಲಮ್ಮ, ಏನು part time job ಮಾಡಿದ್ರೆ ಮನೇಲೇ ಮಾಡೋದಲ್ವ, ಸಿಗುತ್ತಾ ಒಂದು ಅಷ್ಟೇ ಇಷ್ಟು ದುಡ್ಡು ಅಂತ ಆಸೆ ಆಯಿತು ಅಂತ ಅಷ್ಟೇ ಹೇಳಿದ್ಲು. ಹಂಗಾಗಿ ಇವಾಗ ಅದೆಲ್ಲ ಬ್ಲಾಕ್ ಮಾಡಿದ್ದಾಳೆ, ಹಿಂಗಾಗಿದೆ. ನೀವು ಮುಂದಕ್ಕೆ ಯಾರಿಗಾದ್ರೂ ಹಂಗಾದರೆ ಸ್ವಲ್ಪ ಎಚ್ಚರಿಕೆಯಿಂದಿರಿ ಅಷ್ಟೇ.